Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿರುವ ಹಿರಣ್ಯಕೇಶಿ ನದಿಯ ನೀರು ಹೆಚ್ಚು ಆಗುತ್ತಾ ಇದೆ. ಈಗ ನದಿಗಲ್ಲಿಂದ ನಾಗನೂರಿಗೆ ಹೋಗುವಂಥ ಬ್ರಿಡ್ಜವು ಸಂಪೂರ್ಣವಾಗಿ ಹೊಳೆ ನೀರಿನಿಂದ ಮುಳುಗಡೆ ಆಗಿರುತ್ತದೆ, ಸಂಪರ್ಕ ಬಂದ್ ಆಗಿರುತ್ತದೆ. ಇದು ನದಿಗಲ್ಲಿ ಸಂಕೇಶ್ವರನಿಂದ ನಾಗನೂರಿಗೆ ಮಹಾರಾಷ್ಟ್ರ ಹೋಗುವಂಥ ಈ ಸಂಪರ್ಕ ಸೇತುವೆ ಜಲಾವೃತವಾಗಿರುತ್ತದೆ. ಮಹಾರಾಷ್ಟ್ರದ ಮಳೆ ಹೆಚ್ಚು ಆದ ಕಾರಣ ಅಜ್ರಾ, ಅಂಬುಲಿ ಮತ್ತು ರಾಮಖಿಂಡಿ ಇಲ್ಲಿ ನೀರು ಹೆಚ್ಚು ಬಿಡುತ್ತಾ ಇದ್ದುದರಿಂದ ಹಿರಣ್ಯಕೇಶಿ ಪ್ರವಾಹ ಹೆಚ್ಚು ಆಗುತ್ತಾ ಇದೆ. ಈ ಒಂದು ಬ್ರಿಡ್ಜಿನಿಂದ ಟೂ ವೀಲರ್ ಹರಿದು ಹೋಗಿ ಇಬ್ಬರ ಮೃತ್ಯು ಆದದ್ದು 2 ವರ್ಷಗಳ ಹಿಂದಿನ ನೆನಪು ಆಗುತ್ತಾ ಇದೆ. ಎಚ್ಚರಿಕೆಯಿಂದ ಇರುವಂಥ ಈ ಬ್ರಿಡ್ಜವು ಈಗ ಮುಳುಗಡೆ ಆಗಿರುತ್ತದೆ. ಸಂಕೇಶ್ವರ ನಾಗನೂರ ಸೇತುವೆ ಪೂರ್ಣ ಮುಳುಗಡೆ ಆಗಿರುತ್ತದೆ. ಹಿರಣ್ಯಕೇಶಿಗೆ ನೀರು ಹೆಚ್ಚಾಗುವ ಲಕ್ಷಣ ಕಂಡು ಬರ್ತಾ ಇದೆ. ಈ ನಾಗನೂರು ಬ್ರಿಡ್ಜ್ನಿಂದ ಹೋಗುವ ಬರುವ ಪ್ರಯಾಣಿಕರು ಮತ್ತು ಜನರು ಹೋಗಬಾರದು ಎಂದು ಎಚ್ಚರಿಕೆ ಕೂಡ ಈ ವಾಹಿನಿ ಮೂಲಕ ತಮಗೆ ಇರುತ್ತದೆ. ದಯವಿಟ್ಟು ನೀರು ಹೆಚ್ಚಾಗುವ ಲಕ್ಷಣಗಳು ಕಂಡು ಬರ್ತಾ ಇವೆ. ಈ ಒಂದು ನಾಮಫಲಕ ಕೂಡ ರಸ್ತೆ ಬಂದು ಎಂದು ಹಚ್ಚಲಾಗಿದೆ. ಈ ಒಂದು ನೀರು ಹೆಚ್ಚು ಆಗುತ್ತಾ ಇರುತ್ತದೆ. ಈ ಹಿರಣ್ಯಕೇಶಿ ಪ್ರವಾಹ ಹೆಚ್ಚು ಆಗುವ ಎಲ್ಲವೂ ಲಕ್ಷಣ ಕಂಡು ಬರ್ತಾ ಇದೆ. ಅದಕ್ಕಾಗಿ ಸಂಕೇಶ್ವರ ನಾಗನೂರ ರಸ್ತೆ ಸಂಪರ್ಕ ಪೂರ್ಣ ಬಂದ್ ಆಗಿರುತ್ತದೆ. ಯಾರೂ ಆ ಕಡೆ ಹೋಗೋದು ಬರುವುದು ಬಂದ್ ಇರುತ್ತದೆ. TEJ PRABHU NEWS, Sankeshwar.